ನಮಸ್ತೆ ನಾನು ಶಬ್ರೀಶ್ ಶೆಟ್ಟಿ ಅಂತ ನನಗೆ ನಂದಕಿಶೋರ್ ಅವರು ಇಪ್ಪತ್ತೆರಡು ಲಕ್ಷ ವಂಚನೆ ಮಾಡಿದ್ದಾರೆ ಅಂತ ಸಲುವಾಗಿ ಇವತ್ತು ನಮ್ಮ ಮಾತೃ ಸಂಸ್ಥೆ ಕರ್ನಾ ಕನ್ನಡ ಚಲನಚಿತ್ರ ಚೇಂಬರ್ಗೆ ಅಧ್ಯಕ್ಷರನ್ನು ಸಂಪರ್ಕ ಮಾಡಿ ವಿರುದ್ಧ ವಿರೋಧವಾಗಿ ದೂರು ಕೊಡಬೇಕು ಅಂತ ಬಂದಿದ್ದೀನಿ ನಾವು ಮುಂಚೆ ಯಾವತ್ತಾದ್ರೂ ಚೇಂಬರ್ನ ಸಂಪರ್ಕ ಮಾಡಿದ್ರೆ ಈಗ ಯಾಕೆ ಅನ್ನೋದು ಮೊದಲನೇ ಬಾರಿ ನಾನು ಚೇಂಬರ್ಗೆ ಇವತ್ತೇ ಮೊದಲನೇ ಬಾರಿ ಕ ಚೇಂಬರಲ್ಲಿ ಕಾಲಿಡ್ತಾ ಇರೋದು ನಮ್ಮಂಥ ಪುಟ್ಟು ಕಲಾವಿದರಿಗೆ ಚೇಂಬರ್ ಎಲ್ಲಿದೆ ಅಂತ ಗೊತ್ತಿಲ್ಲ ಸೊ ಹಾಗಾಗಿ ನನಗೆ ಇವತ್ತು ಮಾಧ್ಯಮ ಮುಖಾಂತರ ತುಂಬ ಸಹಾಯ ಆಯಿತು ನಂಗೆ ವಂಚನೆ ಆಗಿತ್ತು ಅಂತ ಆರೋಪ ಮಾಧ್ಯಮ ಮುಖಾಂತರ ಆರೋಪ ಮಾಡಿದಾಗ ನನಗೆ ಸಹಾಯ ಸಿಕ್ತು ಹಂಗಾಗಿ ಇವತ್ತು ಎಲ್ಲೋ ಒಂದು ಕಡೆ ನನ್ನ ಚೇಂಬರ್ ಕಂಪ್ಲೇಂಟ್ ಮಾಡಿದಾಗ ನನಗೊಂದು ನನಗಾಗಿರೋ ವಂಚನೆಗೆ ನ್ಯಾಯ ಸಿಗುತ್ತೆ ಅಂದ್ಬಿಟ್ಟು ಚೇಂಬರ್ ಮೊದಲನೇ ಬಾರಿ ಬಂದಿದ್ದೀನಿ ನಾನು ಈಗ ಇದ್ರ ಬದಲಾಗಿ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದು ಈಗ ಮುಂಚೆನೆ ಸಾವಲು ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಹೀಗೆ ಸಚ್ಚೆ ಇದು ನಮ್ಮದು ಸಿನಿಮಾ ಕುಟುಂಬ ಫಸ್ಟು ಕುಟುಂಬದಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಣ ಈ ಅಣ್ಣ ತಮ್ಮಂದ್ರೆ ಸಂಪರ್ಕ ಇರುತ್ತೆ ಸೊ ಒಂದು ಫ್ಯಾಮಿಲಿ ಅಂತ ಈ ಫ್ಯಾಮಿಲಿ ಫಸ್ಟು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಣ ಇಲ್ಲಿ ಆಗದೆ ಇದ್ದ ಪಕ್ಷಕ್ಕೆ ತಗೊಂಡಿರೋ ವ್ಯಕ್ತಿ ನಾನು ಯಾವುದೂ ಅಮೌಂಟ್ ತಗೊಂಡಿಲ್ಲ ಅಥವಾ ನನಗೆ ಯಾರೂ ನ್ಯಾಯ ಸಿಗಲಿಲ್ಲ ಅಂದಾಗ ನಾನು ಕಾನೂನು ಮರೆಯ ಹೋಗ್ತೀನಿ ಫಸ್ಟು ನಮ್ಮ ಅಣ್ಣವರು ಹಾಕಿರೋ ಬುನಾದಿ ಕುಟುಂಬ ನಮ್ಮ ಕುಟುಂಬದಲ್ಲಿ ಕನ್ನಡ ಚಿತ್ರ ಎಲ್ಲ ಒಂದಾಗಿರೋಣ ಯಾವುದೇ ಕಾರಣಕ್ಕೂ ದೂರ ಅನ್ನೋ ಒಂದು ಯೋಚನೆ ಇಟ್ಕೊಂಡು ನನ್ನ ಚೇಂಬರ್ಗೆ ಬಂದಿರೋದು ಚೇಂಬರಲ್ಲಿ ನ್ಯಾಯ ಸಿಕ್ಕದೇ ಪಕ್ಷಕ್ಕೆ ಅಂದರೆ ಚೇಂಬರ್ ನಂಬಿಕೆ ಇದೆ ಬಟ್ ತಗೊಂಡಿರೋ ವ್ಯಕ್ತಿ ಯಾವುದೇ ಕಾರಣಕ್ಕೂ ಚೇಂಬರ್ ಸಂಪರ್ಕ ಮಾಡಿದರೆ ಅವ್ರಿಗೂ ಏನು ಸಪೋರ್ಟ್ ಮಾಡಿಲ್ಲ ಅಂದಾಗ ನಾನು ಕಾನೂನು ಹೋರಾಟ ಮಾಡ್ತೀನಿ ಅದನ್ನು ಅಧ್ಯಕ್ಷ ಗಮನಕ್ಕೆ ತಂದು ಹೇಳ್ತೀನಿ ಈಗ ಎಷ್ಟು ಅಮೌಂಟ್ ಕೊಟ್ಟಿದ್ರಿ ಯಾವ ಕಾರಣಕ್ಕೆ ಕೊಟ್ಟಿದ್ರಿ ಸೊ ಈಗ ಕೊಡೋ ಟೈಮಲ್ಲಿ ಇದ್ದಂಥ ಕಾರಣ ಬದಲಾಗಿದೆಯಾ ಹೆಂಗೆ ಸರ್ ನಾನು ನನಗೆ ಎರಡು ಸಾವಿರ ಹದಿನಾರಲ್ಲಿ ಪರಿಚಯ ಆಗ್ತಾರೆ ಸೊ ಪರಿಚಯ ಅವರು ನನ್ನ ಪರಿಚಯ ಜಿಮ್ಮಲ್ಲಿ ಪರಿಚಯ ಆದಾಗ ಅವರು ಒಬ್ಬ ನಿರ್ದೇಶಕರು ಎಲ್ಲ ಒಂದು ಕಡೆ ಸಿನಿಮಾ ಮಾಡ್ತಾರೆ ಅವಕಾಶ ಮಾಡಿಕೊಡ್ತಾರೆ ಒಂದು ಆಸೆ ಇತ್ತು ಅದ್ರ ಜೊತೆಗೆ ನಾನು ಸುದೀಪ್ ಸಾರ್ ಅಭಿಮಾನಿ ಅಂದ್ಬಿಟ್ಟು ಸುದೀಪ್ ಸರ್ ನೋಡಬೇಕು ಅಂದಾಗ ಕರ್ಕೊಂಡು ಸುದೀಪ್ ಸರ್ನ ಪರಿಚಯ ಮಾಡಿಕೊಡ್ತಾರೆ ಪರಿಚಯ ಆದಾಗ ಅವರ ಸಂಪರ್ಕ ಇಟ್ಕೊಂಡಾಗ ಎಲ್ಲ ಒಂದು ಕಡೆ ಅವರ ವ್ಯಕ್ತಿಗೋಸ್ಕರ ಅವರ ಪರ್ಸನಲ್ ಇಶ್ಯೂಗೋಸ್ಕರ ನನ್ನ ಸಾಲ ಹೋಗಿ ಮೂರು ಲಕ್ಷ ದುಡ್ಡು ತೊಗೊಳ್ತಾರೆ ಅದು ಮೂರು ಲಕ್ಷ ಒಂಬತ್ತು ಲಕ್ಷ ಹೋಗುತ್ತೆ ಅದು ಜಾಸ್ತಿ ಆಗ್ತಾ ಆಗ್ತಾ ಕೊನೆಗೆ ಇನ್ನೂರಾದರೂ ಗ್ರಾಮ್ ಗೋಲ್ಡ್ನ ಪ್ಲರ್ಜ್ ಮಾಡಿ ಕೊಡಿದ್ನಿ ಇಪ್ಪತ್ತೆರಡು ಲಕ್ಷ ನನಗೆ ಆ್ಯಕ್ಚುಲಿ ಬರಬೇಕಾಗಿರೋದು ಬಟ್ ಇದರಲ್ಲಿ ಸುದೀಪ್ ಸಾರ್ ಏನೂ ಇನ್ವಾಲ್ವ್ಮೆಂಟ್ ಇಲ್ಲ ನಾನು ಅವ್ರ ಮೇಲೆ ಏನಿಲ್ಲ ಬಟ್ ಅವ್ರು ಹೆಸರು ಹೇಳಿಕೊಂಡು ನನಗೆ ವಂಚನೆ ಮಾಡಿದ್ರು ಬಿಕಾಸ್ ಅಂದರೆ ನನ್ನ ಅವರ ಅನ್ನೋ ಒಂದು ರೀಸನ್ ಅದನ್ನು ಇನ್ಕ್ಯಾಶ್ ಅವರು ನನ್ನನ್ನು ಸಿನಿಮಾ ಕಲಾವಿದ ಅವಕಾಶ ಕೊಡ್ತೀನಿ ಅಂತ ಅದೊಂದು ಸುಳ್ಳು ಹೇಳಿ ಈ ಕಡೆ ಸುದೀಪ್ ಸರ್ನ ಪರಿಚಯ ಮಾಡ್ಕೊಡ್ತೀನಿ ಕ್ರಿಕೆಟ್ ಆಡಿಸ್ತೀನಿ ಸಿ ಸಿ ಎಲ್ ಅಂತ ಹೇಳಿ ಅವರು ಅವ್ರ ಸ್ವಾರ್ಥಕ್ಕೆ ಏನು ಬೇಕೋ ಅದನ್ನು ಯೂಸ್ ಮಾಡಿಕೊಂಡು ನನ್ನನ್ನು ಬಕ್ರಾ ಮಾಡಿಬಿಟ್ಟು ಕ್ರಿಕೆಟ್ ಆಡೋಕ್ಕೂ ಕೂಡ ಹಣ ತೊಗೊಳ್ತಿದ್ರೆ ಹೇಗೆ ಅಂತ ನಿಮ್ಮ ಹತ್ರ ಮಾತ್ರ ತೊಗೊಂಡಿದ್ರೆ ಬೇರೆ ಬೇರೆ ಹತ್ರ ಸರ್ ನನ್ನ ಗಮನಕ್ಕೆ ಬಂದಿಲ್ಲ ಬಟ್ ತುಂಬ ಜನ ಹೇಳ್ತಿದ್ರು ಈ ಥರ ತೊಗೊಂಡಿದ್ದಾರೆ ಅಂತ ಬಟ್ ಅದು ನನ್ಗೆ ಗೊತ್ತಿಲ್ಲ ಬಟ್ ನನ್ನ ಹತ್ರ ತೊಗೊಂಡಿಲ್ಲ ಕ್ರಿಕೆಟ್ ವಿಷಯಕ್ಕೆ ಅಮೌಂಟ್ ತಗೊಂಡಿಲ್ಲ ಅವರು ಪರ್ಸ್ನಲ್ಗೋಸ್ಕರ ಅಮೌಂಟ್ ತೊಗೊಂಡು ಬಟ್ ನನ್ನನ್ನು ಅಲ್ಲಿ ಆಡಿಸ್ತೀನಿ ಸುದೀಪ್ ಸರ್ ಸಂಪರ್ಕ ಕೊಡ್ತೀನಿ ಸಿನಿಮಾ ಮಾಡಿಸ್ತೀನಿ ಸಿನಿಮಾದಲ್ಲಿ ಬೆಳೆಸ್ತೀನಿ ಅನ್ನೋ ಒಂದು ಹೇಳಿಕೆ ಕೊಟ್ಕೊಂಡಾಗ ನಾನೆಲ್ಲೋ ಒಂದು ಕಡೆ ಒಬ್ಬ ನಮಗೆ ಗಾಡ್ ಫಾದರ್ ಯಾರೋ ಒಬ್ಬ ಡೈರೆಕ್ಟರ್ ಸಿಕ್ಕವ್ರೆ ನಮ್ಗೆ ಬೆನಿಫಿಟ್ ಮಾಡ್ತಾರೆ ನಮಗೆ ಅವಕಾಶ ಕೊಡ್ತಾರೆ ಸಿನಿಮಾ ಕ್ಷೇತ್ರಕ್ಕೆ ಬೆಳಿಬೋದು ನಮ್ಮ ಕನಸು ಏನಿದ್ರು ಇಲ್ಲಿ ಇಲ್ಲಿ ಸ್ಟಾರಾಗಿ ಬದುಕ್ಬೋದು ಅಥವಾ ಸಿನಿಮಾ ಕ್ಷೇತ್ರ ಹೆಸರು ಮಾಡ್ಬೋದು ಅನ್ನೋ ಆಸೆಗೋಸ್ಕರ ಅವ್ರು ಸಂಪರ್ಕ ಬೆಳೆಸ್ಬಿಡೋಕ್ಕೋಸ್ಕರ ನಾನು ಮೋಸ ಹೋಗಿದ್ದೀನಿ ಈಗ ಫೈನಲಿ ನಿಮ್ಮ ನಿಲುವೆ ಸೊ ನನ್ನ ನಿಲುವು ಅಧ್ಯಕ್ಷರ ಮೇಲೆ ನಂಬಿಕೆ ಇದೆ ನಮ್ಮ ಕುಟುಂಬದಲ್ಲಿ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ನಂದಕಿಶೋರ್ನ ಕರೆದು ಮಾತಾಡಿ ಸಾಲ್ವ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ನಂಬಿಕೆ ಇದೆ ಇಲ್ಲ ಅವ್ರು ಯಾರು ನನ್ನ ಸಂಪರ್ಕ ಮಾಡಿದ್ದೀಗು ಅವ್ರ ಕಡೆಯೊಬ್ರು ಸಂ ಸಂಪರ್ಕ ಮಾಡಿ ಮಾಧ್ಯಮದಲ್ಲಿ ಇರೋದನ್ನ ಇಶ್ಯೂನ ಸ್ಟಾಪ್ ಮಾಡಿ ಅಂತ ಹೇಳಿದ್ರು ಹೊರತು ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕೆ ಯಾರು ಟ್ರೈ ಮಾಡಿಲ್ಲ ಇವ್ರಿಗೂ ಸೊ ಅದಕ್ಕೆ ಮೂರು ದಿನ ವೆಯ್ಟ್ ಮಾಡಿದೆ ಮೂರು ದಿನ ಮಾಧ್ಯಮದಲ್ಲಿ ಬರ್ತಾಯಿತ್ತು ತಪ್ಪು ಮಾಡಿರೋ ವ್ಯಕ್ತಿ ಯಾವತ್ತೂ ಮುಂದೆ ಬರಲ್ಲ ಅಂತ ಇದೇ ಎಕ್ಸಾಂಪಲ್ ಯಾಕಂದ್ರೆ ತುಂಬಾ ವೈರಲ್ ಆಗಿದೆ ಇಶ್ಯೂ ಬಟ್ ಅವರು ಸತ್ಯ ಒಂದು ಚಾನಲ್ಗೆ ಹೇಳಿದರೆ ನಾನು ದುಡ್ಡು ತಗೊಂಡಿಲ್ಲ ಅಂತ ಸುಳ್ಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಎಲ್ಲ ಡಾಕ್ಯುಮೆಂಟ್ಸ್ ಇಲ್ಲಿದೆ ಅಧ್ಯಕ್ಷ ಗಮನಕ್ಕೆ ತರಿಸ್ತಾ ಇದ್ದೀನಿ ಮಾಧ್ಯಮದೂ ಕೊಟ್ಟಿದ್ದೀನಿ ಮಾತೃ ಸಂಸ್ಥೆ ಅಂತ ಹೇಳ್ತಾ ಇದೀರೇ ಆಗಿಲ್ಲ ಅಂತ ಹೇಳಿದ್ರೆ ಮೆಂಬರ್ ಆಗಿಲ್ಲ ಅನ್ನೋದಕ್ಕಿಂತ ಸರ್ ನಾನೊಬ್ಬ ಕಲಾವಿದ ಮುಂದೆ ಮೆಂಬರ್ ಆಗ್ತೀನಿ ಸರ್ ನನಗೆ ಗೊತ್ತಿಲ್ಲ ಏನು ಇವರು ಈಗ ನಿರ್ದೇಶಕ ಸರ್ ಬೇರೆ ಕಡೆ ಇಲ್ಲೂ ಆಗಿಲ್ಲ ಸರ್ ನಾನು ಈಗ ನಿರ್ದೇಶನ ಈಗ ನಿಮ್ಮ ಸಿನಿಮಾ ಎಲ್ಲಿ ರಿಜಿಸ್ಟರ್ ಆಗಿದೆ ನನ್ನ ಸಿನಿಮಾ ಇದೆ ಇದೇ ಬ್ಯಾನರ್ ಆಗಿದೆ ಇದೇ ಚೇಂಬರ್ ಅಲ್ಲಿ ಆಗಿದೆ ಅದು ನಮ್ಮ ಪ್ರೊಡ್ಯೂಸರ್ ಮಾಡಿರೋದು ಸಿಗೆ ಅಥವಾ ಈ ಚೇಂಬರ್ ಗೆ ಒಂದು ಪಾಸಿಬಿಲಿಟೀಸ್ ಇರೋದು ನಮ್ಮ ಚೇಂಬರ್ ನ ಮೆಂಬರ್ ಆಗಿದ್ರೆ ಒಂದು ಮಾಡಬಹುದು ಅಲ್ಲ ಈಗ ನಾನು ಮುಂದೆ ಮೆಂಬರ್ ಆಗ್ತೀನಿ ಜೊತೆಗೆ ನನ್ನ ಸಿನಿಮಾದ ಆಲ್ರೆಡಿ ಇಲ್ಲಿ ಮೆಂಬರ್ಶಿಪ್ ಇದೆ ಸೊ ಇಲ್ಲಿ ಈಗ ನಾನು ನಮ್ಮ ಪ್ರೊಡ್ಯೂಸರ್ನ ಕರ್ಕೊಂಡು ಬರೋ ಇದಾಗಿ ನನ್ನ ಪರ್ಸನಲ್ ಕಲಾವಿದನಾಗಿ ಕರ್ನಾಟಕ ಚಲನಚಿತ್ರ ಮಂಡಳಿ ಕಲಾವಿದರಿಗೆ ಬೆ ನಿಂತ್ಕೊಳ್ತಾರೆ ಕಲಾವಿದರಲ್ಲಿ ನಿರ್ದೇಶಕರಾಗ್ಬೋದು ನಿರ್ಮಾಪಕರಾಗ್ಬೋದು ಅಥವಾ ನಿರ್ದೇಶಕರಿಗೆ ಆದರೆ ಇದೊಂದು ದೇವಸ್ಥಾನ ಇದ್ದಂಗೆ ಇಲ್ಲಿ ದೊಡ್ಡವರು ನ್ಯಾಯಾಧೀಶರು ನಮಗೆ ಸಹಾಯ ಮಾಡ್ತಾರೆ ನಂಬಿಕೆ ಇಟ್ಕೊಂಡು ಅಧ್ಯಕ್ಷರ ಮೇಲೆ ನಂಬಿಕೆ ಇಟ್ಕೊಂಡು ಅಧ್ಯಕ್ಷ ಗಮನಕ್ಕೆ ತಂದು ನನಗೆ ಬಂದಿದ್ದೀನಿ ಸರ್ ಕಲಾವಿದಾಗಲಿದೆ ಸರ್ ಮೆಂಬರ್ ಆಗಿಲ್ಲ ಸರ್ ಕಲಾವಿದ ನಮಗೆ ಕಲಾವಿದರ ಅಧ್ಯಕ್ಷ ಯಾರು ಅಂತ ಕರೆಕ್ಟಾಗಿ ಗೊತ್ತಿಲ್ಲ ಸರ್ ಇದು ಅಧ್ಯಕ್ಷ ಇಲ್ಲ ಸರ್ ಕಲಾವಿದರು ಇಲ್ಲಿ ಮೆಂಬರ್ ಆಗುತ್ತೆ ಸರ್ ಮೆಂಬರ್ಶಿಪ್ ಅಲ್ಲ ಕಲಾವಿದ ಅಂತ ಬುರ್ಸ್ಕೊಂಡಿದ್ದೀನಿ ಸರ್ ನಾನು ಮೂರು ಸಿನಿಮಾ ಮಾಡಿದ್ದೀನಿ ಮಾಡಿದ್ದೀನಿ ಸರ್ ಗುರ್ಸ್ಕೊಂಡಿದ್ದೀನಿ ಇದು ಹೊಸ ಸಿನಿಮಾ ಅಂತಲ್ಲ ನಾನು ಮುಂಚೆ ಪ್ರತಿ ಕೋಟಿ ಸಿನಿಮಾ ಮಾಡಿದ್ದೀನಿ ಉರ್ಸ್ಕೊಂಡಿದ್ದೀನಿ ಮೆಂಬರ್ಶಿಪ್ ಇಲ್ಲ ಅಲ್ಲಿ ನಮ್ಗೇನು ಇನ್ನೊಂದು ನಾವು ಹೊಸಬುರ್ ಕಲಾ ಕಲಾವಿದ ನಮ್ಗೇನೂ ಏನೂ ಕಲಾವಿದದ ಅಧ್ಯಕ್ಷ ಇದೀನ ಮೆಂಬರ್ಶಿಪ್ ಆಗಬೇಕು ಅಂತೆಲ್ಲ ನಾನು ತಿಳಿಸ್ಬೋದು ಖಂಡಿತ ಆಗ್ತೀನಿ ನಾನು ಸರ್ ಮೊದಲನೇದಾಗಿ ನಮ್ಮ ಕಲಾವಿದರು ಅಂತ ಏನು ಇವತ್ತು ಬಂದಿದಾರಲ್ಲ ಇಲ್ಲಿ ಸಬರಿ ಶೆಟ್ಟಿ ಅವರು ಅವ್ರಿಗೆ ಧನ್ಯವಾದಗಳು ಎಲ್ಲಕ್ಕೆ ಇಷ್ಟಪಡ್ತೀನಿ ಸರ್ ನನ್ನ ಹತ್ರ ಕಂಪ್ಲೇಂಟ್ ತಗೊಂಡ್ ಬಂದಾಗ ಈಗ ಎರಡು ನಿಮಿಷ ಕೆಳಗಾಗಿ ನಮ್ಮ ಮಿತ್ರರು ಯಾರು ಕೇಳಿದ್ರು ಯಾಕೆ ನೀವು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಬಾರ್ದು ಹಾಗೆ ಹೇಗೆ ಅಂತ ಹೇಳಿ ಅವ್ರಂದ್ರು ನಮ್ಮ ಇಂಡಸ್ಟ್ರಿ ನಮ್ಮ ಕುಟುಂಬ ಅವರು ಒಂದೇ ಮಾತು ಅಂದರು ನಮ್ಮ ಇಂಡಸ್ಟ್ರಿ ನಮ್ಮ ಕುಟುಂಬ ನಾವು ಕುಟುಂಬದಲ್ಲಿ ಇತ್ಯರ್ಥ ಆಗದೇ ಇದ್ದರೆ ಹೊರಗಡೆ ಹೋಗೋಣ ಅನ್ನೋದು ಅವ್ರ ಅನಿಸಿಕೆ ಅದಕ್ಕೆ ನಾನು ಹೇಳ್ಸಪ್ಪ ಸರ್ ಎರಡನೇದು ಇವತ್ತು ನಮ್ಮ ಮಿತ್ರರು ಒಬ್ಬರು ಕೇಳೋರು ನೀವು ಇಲ್ಲಿ ಮೆಂಬರ್ ಆಗಿದ್ದಾರೆ ಅಂತೇಳಿ ಸರ್ ಅವರು ಕಲಾವಿದರು ಇಲ್ಲಿ ಮೆಂಬರ್ ಆಗಬೇಕಾಗಿಲ್ಲ ಅವರು ಸಿನಿಮಾ ಮಾಡ್ತಾ ಇದ್ದಾರಲ್ಲ ಅವ್ರ ನಿರ್ಮಾಪಕರು ನಮ್ಮಲ್ಲಿ ಮೆಂಬರ್ ಆಗಿದ್ದಾರೆ ಹಾಗಾಗಿ ನಾವು ಕೆಲವೆಲ್ಲ ಇದನ್ನು ನೋಡಿಕೊಂಡು ತಗೋ ಏನೋ ಒಂದು ಆಗುತ್ತೆ ಅದನ್ನು ಇಮಿಡಿಯೇಟಾಗಿ ನಾವು ಏನು ಮಾಡಬೇಕು ಅನ್ನೋದು ನೋಡಲೇಬೇಕು ಹೊರತು ನಮ್ಮಲ್ಲಿ ಮೆಂಬರ್ ಇರಲೇಬೇಕು ಮಸ್ಟ್ ಅನ್ಸುಡ್ಡು ಅವ್ರ ಸಿನಿಮಾ ಏನು ಮಾಡ್ತಾಯಿದಾರೋ ಅದಕ್ಕೆ ಆ ನಿರ್ಮಾಪಕರು ಇಲ್ಲಿ ಮೆಂಬರ್ ಆಗಿದ್ದಾರೆ ಅಲೋ ಸರ್ ಓಕೆ ಥ್ಯಾಂಕ್ ಯು ಸರ್ ಆಮೇಲೆ ಇವತ್ತಿನ ದಿನ ಸರ್ ಸಿನ್ಮಾಗಳಿಗೆ ಜನಾನೇ ಇಲ್ಲ ಸರ್ ಇಂಥ ಟೈಮಲ್ಲಿ ಇಂಥ ಇದ್ದಾವಲ್ಲ ಏನು ನಾವು ಅಲ್ಲಿ ಆ್ಯಕ್ಟಿಂಗ್ ಕೊಡಿಸ್ತೀವಿ ಇಲ್ಲಿ ಮಾಡಿಸ್ತೀವಿ ಅಲ್ಲಿ ಮಾಡಿಸ್ತೀವಿ ಅಂತೇಳಿ ಸೀಟಿಂಗ್ ಮಾಡ್ತಾಯಿದಾರಲ್ಲ ಎಷ್ಟು ಸರಿ ಸರ್ ಅಲ್ವಾ ಯಾರೋ ಹೊಸಬರು ಮಾಡಿದ್ದಾರೆ ಅಂದಾಗ ಅದಕ್ಕೊಂದು ಅರ್ಥ ಇರುತ್ತೆ ಏನೋ ಬೆಳಿಬೇಕು ದುಡ್ಡು ಮಾಡಬೇಕು ಏನೋ ರೇಂಜಲ್ಲಿ ಏನೋ ಹೊಟ್ಟೆಪಾಡು ಮಾಡ್ಕೊಂಡು ಹೋಗ್ತಾರೆ ಸರ್ ಹೊಸಬರು ಸರ್ ಎಂಥ ನಮ್ಮ ಇವತ್ತು ಹೆಸರು ಅಂತ ಒಬ್ಬ ಗಣ್ಯ ವ್ಯಕ್ತಿ ನಿಮಗೆ ಆ್ಯಕ್ಟಿಂಗ್ ಮಾಡ್ತೀನಿ ಇನ್ನು ಯಾರನ್ನೋ ಕಲಾವಿದನ ನಾನು ತೋರಿಸ್ತೀನಿ ನಿಮ್ಗೆ ಇನ್ರುಡ್ಯೂಸ್ ಮಾಡ್ಕೊಡ್ತೀನಿ ಹಾಗಂತೇಳಿ ಈ ಥರ ಮಾಡ್ತಾರಲ್ಲ ಅಕ್ಷೇಮಣೀಯ ಅಪರಾಧ ಸರ್ ಇದು ಇದಕ್ಕೆ ನಾವು ನಮ್ಮ ಇದ್ದಾರೆ ಇನ್ನು ಹಿರಿಯರೆಲ್ಲ ಇದ್ದಾರೆ ಅವರೆಲ್ಲ ಕಟ್ಟಿರೋ ಇಂಡಸ್ಟ್ರಿ ಸರ್ ಇದು ಇದನ್ನ ಏನು ಇವತ್ತು ಈ ಥರ ಆಗ್ತಾ ಇದೆಯಲ್ಲ ನಮಗೆ ನಾಚಿಕೆ ಆಗುತ್ತೆ ಏನು ಇಂಥ ಇಂಥ ದರ್ಶಕರು ಆಗ್ಬೋದು ಇನ್ನೊಬ್ಬರು ಆಗ್ಬೋದು ನಾವೇನೋ ಈ ಗೆಲುವರು ನಿರ್ಮಾಪಕರು ಏಯ್ ನಿಮ್ಮ ಹೀರೋ ಮಾಡಿಬಿಡ್ತೀವಿ ನಿಮ್ಮನ್ನ ಹೀರೋ ಇನ್ನು ಮಾಡ್ಬಿಡ್ತೀವಿ ಇಂಥವ್ರು ನಡೀತಾನೇ ಇದಾವೆ ಆದರೆ ಇಷ್ಟೆಲ್ಲ ಹೆಸರು ಮಾಡಿರೋನು ಇದು ಮಾಡೋದು ಸರಿಯಲ್ಲ ಅಂತ ನನ್ನ ಅನಿಸಿಕೆ ಸರ್ ಸರ್ ಮುಂದಿನ ದಿನಗಳಲ್ಲಿ ಇದು ಏನಂತ ನಾವು ಚರ್ಚೆ ಮಾಡಿಬಿಟ್ಟು ಅವ್ರನ್ನ ಕರೆಸಿ ಮಾತಾಡ್ತೀವಿ ಸರ್ ಒಬ್ಬರಿಂದ ಇಡೀ ಇಂಡಸ್ಟ್ರಿಗೆ ಕಪ್ಪು ಮಚ್ಚೆ ಬರೋದು ಬೇಡಿ ಸರ್ ಕೆಟ್ಟದಾಗೋದು ಬೇಡಿ ಅದಕ್ಕೆ ನಾವು ಕಡ್ಡ ಕಟ್ಟವಾಗಿ ಅವ್ರಿಗೆ ಸಂಪರ್ಕ ಮಾಡಿ ನಾನು ಅವ್ರ ಜೊತೆಗೆ ಚರ್ಚೆ ಮಾಡಿ ಇವನ್ನ ಕರೆಸಿ ನಾನು ಮಾತಾಡಿಸಿ ಇತ್ಯರ್ಥ ಮಾಡೋಕೆ ನಾನು ಪ್ರಯತ್ನ ಪಡ್ತೀನಿ ನನ್ನ ನಮ್ಮ ವಾಣಿಜ್ಯ ಮಂಡಳಿಗೆ ನಾನು ಮನವಿ ಮಾಡಿದ್ದೀನಿ ಅಧ್ಯಕ್ಷ ಮೇಲೆ ತುಂಬ ನಂಬಿಕೆ ಇದೆ ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ಜೊತೆಗೆ ನನ್ನ ಬೆಂಬಲಕ್ಕಿಂತ ಮಾಧ್ಯಮ ಕ್ಷೇತ್ರಕ್ಕೆ ನನ್ನ ಅನಂತ ನಟ ವಂದನೆಗಳು ಥ್ಯಾಂಕ್ ಯು ತ್ಯಾಂಕ್ ಯು